ಶ್ರೀ ಶಂಭುಲಿಂಗೇಶ್ವರ ಎರಡು ನಾಲ್ಕು ಜಾಳಗಿ ಟೇಲರ್ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ ಇವತ್ತರದ ಮಾಡಲ, ಫೈನಲ್ ರೇಟ ಮತ್ತು ಯಾವ ಪಾಸಿಂಗ್ ಅದಾವ, ಟೇಲರ್ ಒಳ್ಳೆಯದಾವಿಲ್ಲೋ, ಟಯರ್ ಒಳ್ಳೆಯದಾವಿಲ್ಲೋ, ಅದ್ರ ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ. ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಶೇರು, ಲೈಕು, ಕಮೆಂಟು ಇವೆಲ್ಲ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರಿ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿ, ಶ್ರೀ ಶಂಭುಲಿಂಗೇಶ್ವರ ಎರಡು ನಾಲ್ಕು ಜಾಳಗಿ ಟೇಲರ್ ಮಾರಾಟಕ್ಕಿವೆ. ಮಾಡಲ್ 2023ದವ, ಪೇಪರ್ಸ್ ಎಲ್ಲ ಓಕೆ ಅದಾವ, ಇನ್ಶೂರೆನ್ಸ್ ರನ್ನಿಂಗ್ ಐತಿ. ಆಮೇಲೆ KA 48 passing ಅದಾವ, ಅಂದ್ರೆ ಜಮಖಂಡಿ ಪಾಸಿಂಗ್ ಟೇಲರ್ ಅದಾವ ಎರಡು. ಟೇಲರು ಒಳ್ಳೆಯದಾವ, ಟಯರು ಕಂಡೀಷನ್ ಅದಾವ. ನಿಮ್ಗೆ ಇಷ್ಟ ಆಗಿರೋ ಜಾಳಗಿ ಟೇಲರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಆಮೇಲೆ ನಿಮಗೆ ಭೀ ಹಳೆವ ಟೇಲರ್ಗಳ, ಟ್ಯಾಕ್ಟ್ರ, JCB, bike, ರಾಶಿ ಮಿಷನ ಇಂಥವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ತು ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಎರಡು ಜಲ್ಗಿ ಟೇಲರ್ದ ಫೈನಲ್ ರೇಟ 2023 ಮಾಡಲ್ದವ, ಪೇಪರ್ಸ್ ಕ್ಲಿಯರ್ ಅದಾವ, ಇನ್ಶೂರೆನ್ಸ್ ಚಾಲ್ತಿ ಐತಿ. ಫೈನಲ್ ರೇಟ್ ಗೆಳೆಯರಿ 10 ಲಕ್ಷ ರೂಪಾಯಿ ಹೇಳ್ಯಾರ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಇಷ್ಟ ಆಗಿರ ಜಾಳಗಿ ಟೇಲರ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.